ಬೆಂಗಳೂರಿನ ಮನವರ್ತಿಪೇಟೆಯ ಡಿಆರ್ ಮುನಿಯಣ್ಣ ಉದ್ಯಾನವನದಲ್ಲಿರುವ ಶ್ರೀ ಶಕ್ತಿ ನಾಗದೇವರ ಸನ್ನಿಧಿಗೆ ಶಾಸಕರಾದ ದಿನೇಶ್ ಗುಂಡೂರಾವ್ ಭೇಟಿ. ಬೆಂಗಳೂರಿನ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಮನವರ್ತಿಪೇಟೆಯಲ್ಲಿ ಡಿಆರ್ ಮುನಿಯಣ್ಣ ಉದ್ಯಾನವನದಲ್ಲಿರುವ ಶ್ರೀ ಶಕ್ತಿ ನಾಗದೇವರ ಸನ್ನಿಧಿಯಲ್ಲಿ ಷಷ್ಠಿ ಪೂಜೆಯ ಮಹೋತ್ಸವದ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರು ಆಗಮಿಸಿ ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ಆಶೀರ್ವಾದವನ್ನು ಪಡೆದರು. ಷಷ್ಠಿ ಪೂಜೆಯ ಮಹೋತ್ಸವಕ್ಕೆ ಸ್ಥಳೀಯ ಮುಖಂಡರು ಹಾಗೂ ಭಕ್ತಾದಿಗಳು ಈ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಶ್ರೀ ದಿನೇಶ್ ಗುಂಡೂರಾವ್ ಅವರಿಗೆ ಸುಬ್ರಹ್ಮಣ್ಯ ಸ್ವಾಮಿಯ ಬೆಳ್ಳಿಯ ಭಾವಚಿತ್ರವನ್ನು ವಿತರಣೆ ಮಾಡಿ ಸನ್ಮಾನಿಸಿ ಗೌರವಿಸಿದರು. ಬಂದಂತಹ ಎಲ್ಲ ಭಕ್ತಾದಿಗಳಿಗೆ ಸುಬ್ರಹ್ಮಣ್ಯ ಸ್ವಾಮಿಯ ಬೆಳ್ಳಿಯ ಭಾವಚಿತ್ರಗಳನ್ನು ವಿತರಣೆ ಮಾಡಿದರು ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಭಕ್ತಾದಿಗಳು ಶ್ರೀ ಶಕ್ತಿ ನಾಗದೇವರ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾದರು.
ಪೂಜೆ ಕಾರ್ಯಕ್ರಮವನ್ನ ಇಲ್ಲಿ ಎಲ್ಲ ನಮ್ಮ ಮನವರ್ತಿಪೇಟೆ ಮತ್ತು ಸುತ್ತಮುತ್ತ ಪ್ರದೇಶಗಳಲ್ಲಿ ಇರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಂದ ಮತ್ತು ತಾಯಂದಿರಿಂದ ಈ ಕಾರ್ಯಕ್ರಮ ಆಯೋಜನೆ ಆಗಿದೆ. ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಇಲ್ಲಿ ಈ ಒಂದು ದೇವಸ್ಥಾನ ಸ್ಥಾಪನೆ ಆದ ನಂತರ ಈ ಒಂದು ಸಮಿತಿ ಭಾಗ್ಯಂನವರು ಅವರ ಒಂದು ಅಧ್ಯಕ್ಷತೆಯಲ್ಲಿ ಬಹಳ ಒಂದು ಅಚ್ಚುಕಟ್ಟಾಗಿ ಎಲ್ಲರನ್ನು ಕೂಡ ಸಂಘಟನೆ ಮಾಡಿಕೊಂಡು ಇಲ್ಲಿ ಒಂದ್ ರೀತಿ ಎಲ್ರೂ ಈ ಒಂದು ಆ, ಸ್ಥಳಕ್ಕೆ ಬರ್ಮಾಡೋ ತರ ಬ- ಇಲ್ಲಿಗೆ ಬರುವಂತ ರೀತಿಯಾಗಿ ಮಾಡಿರ್ತಕ್ಕಂಥದ್ದು ಕೂಡ ಬಹಳ ಸಂತೋಷ. ಮತ್ತು ಎಲ್ಲರೂ ಕೂಡ ಅವ್ರ ಜೊತೆಯಲ್ಲಿ ನಮ್ಮ ಸುಬ್ಬು ಇದಕ್ಕೆ ಬಹಳಷ್ಟು ಇದಕ್ಕೆ ಒತ್ತನ್ನು ಕೊಟ್ಟು ಇವ್ರ ಜೊತೆಯಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಸ್ಕೊಡ್ತಾ ಇದ್ದಾರೆ. ಮತ್ತು ಇವತ್ತು ಇದು ನಿಜವಾಗ್ಲೂ ಆ, ಒಂದು ರೀತಿ ಆ, ಒಂದು ಒಳ್ಳೆಯ ಒಂದು ಆ, ಸ್ಥಳ ಮತ್ತು ವ್ಯವಸ್ಥೆ ಇಲ್ಲಿ ನಿರ್ಮಾಣ ಆಗಿದೆ ಮತ್ತು ಎಲ್ರಿಗೂ ಅನುಕೂಲ ಆಗುವಂತ ರೀತಿಯಲ್ಲಿ ಆಗಿದೆ. ಖಂಡಿತವಾಗಿಯೂ ಮುಂದೆ ಇನ್ನು ಯಾವುದೇ ಕೆಲಸ ಕಾರ್ಯಗಳಿದ್ರು ಕೂಡ ಅದನ್ನು ಕೂಡ ಈ- ಈಗ ಬೋರ್ವೆಲ್ ಬೇಕು ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗಿ ಬೋರ್ವೆಲ್ ಅನ್ನು ಕೂಡ ಆ- ಆದಷ್ಟು ಶೀಘ್ರದಲ್ಲೇ ಮಾಡಿಸ್ಕೊಡ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆಮೇಲೆ ಇಲ್ಲಿ ಸ್ವಲ್ಪ ಉದ್ಯಾನವನದ ಸ್ವಲ್ಪ ಅಭಿವೃದ್ಧಿ ಏನಿದೆ, ಗಿಡಗಳೆಲ್ಲ ಸ್ವಲ್ಪ ಚೆನ್ನಾಗಿ ಹಾಕ್ಸಿ ಇನ್ನು ನೋಡೋದಕ್ಕೆ ಇನ್ನೂ ಚೆನ್ನಾಗಿರೋ ತರ ಅದನ್ನು ಕೂಡ ಖಂಡಿತವಾಗಿ ಮಾಡಿಸ್ಕೊಡ್ತೀನಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಇವತ್ತು ಕಾರ್ಯಕ್ರಮ ಚೆನ್ನಾಗಿ ಎಲ್ಲ ಆಯೋಜನೆ ಮಾಡಿದರೆ ಎಲ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ ದೇ ಆ ತಾಯಿಯ ಆಶೀರ್ವಾದ, ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಸಂದರ್ಭದಲ್ಲಿ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಷಷ್ಠಿ ಪೂಜೆ ಇರೋದ್ರಿಂದ ಆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ, ಶಕ್ತಿ ನಾಗ ಗಣಪತಿ ಶಕ್ತಿ ದೇವರ ಸನ್ನಿಧಾನಕ್ಕೆ ನಮ್ಮ ಸನ್ಮಾನ್ಯ ಆ, ಕರ್ನಾಟಕ ಸರ್ಕಾರದ ಅನ್ನಭಾಗ್ಯ ಯೋಜನೆಯ ರೂವಾರಿಗಳು, ಆರೋಗ್ಯ ಮತ್ತು ಕುಟುಂಬ ಇಲಾಖೆಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರು ಆಗಮಿಸಿ ಈ ಒಂದು ಕಾರ್ಯಕ್ಕೆ ಬಹಳ ಮೆರುಗನ್ನು ನೀಡಿದ್ದಾರೆ. ಪ್ರತಿ ವರ್ಷನೂ ಸಹ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬರು ಬರ್ತಾ ಇದ್ರು. ಆದರೆ ಈ ವರ್ಷ ಅವರಿಗೆ ತುಂಬ ಒಂದು ಹೆಚ್ಚಿನ ರೀತಿಯಲ್ಲಿ ಸಂತೋಷ ಆಗಿದೆ. ಈ ಭಕ್ತಾದಿಗಳನ್ನ ನೋಡಿ, ಅವರು ಇಲ್ಲಿ ನಡೆದಿದಂಥ ವ್ಯವಸ್ಥೆಯನ್ನು ನೋಡಿ ತುಂಬ ಸಂತೋಷವಾಗಿ ಈ ಒಂದು ಪಾರ್ಕಿಗೆ ಬೋರ್ವೆಲ್ ವ್ಯವಸ್ಥೆಯನ್ನ ಮಾಡಿಕೊಟ್ಟು ಮತ್ತು ಏನಿಲ್ಲಿ ಗಿಡಗಳೆಲ್ಲ ಇದಾಗಿದೆ ಅದಕ್ಕೆ ನವೀಕರಣ ಮಾಡ್ತೀನಿ ಅಂತ ಹೇಳಿ ಒಂದು ಹೊಸ ಭರವಸೆಯನ್ನ ಕೊಟ್ಟು ಮಾತಿನಂತೆ ನಡ್ಕೊಂಡಿದ್ದಾರೆ. ಅದೇ ರೀತಿ ಇವತ್ತು ತುಂಬಾ ಸಂತೋಷದಿಂದ ಇವತ್ತು ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ದೇವರು ಆಯುರ ಆರೋಗ್ಯ ಅಭಿವೃದ್ಧಿ ಆಯಸ್ಸು ಕೊಟ್ಟು ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಅವರ ಅಧಿಕಾರ ಹಸ್ತಾಂತರ ಆಗಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆ ಶಕ್ತಿ ನಾಗದೇವರ ಸನ್ನಿಧಾನದಲ್ಲಿ ಬೇಡ್ಕೊಳ್ತಾ. ಹಾಗಾಗಿ ಇವತ್ತು ಆ, ಒಂದು ಷಷ್ಠಿ ದಿನ ಬಹಳ ಒಂದು ಮೆರುಗನ್ನ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಬಂದಿದ್ದಕ್ಕೆ ಭಕ್ತಾದಿಗಳೆಲ್ಲ ಬಹಳ ಖುಷಿಯಾಗಿದ್ದಾರೆ. ಏನಪ್ಪಾ ಅಂದ್ರೆ ಅವರು ಮೇಲ್ಗಡೆ ನೋಡಿ ಇವತ್ತು ಇಲ್ಲಿ ಏನು ಅಭಿವೃದ್ಧಿ ಕಾರ್ಯಕ್ರಮಗಳು, ಆ, ಇಲ್ಲಿ ಭಜನೆ ಮಾಡೋದಕ್ಕೆ ಮತ್ತೆ ಮಕ್ಕಳಿಗೆ ಯೋಗಾಭ್ಯಾಸ ಮಾಡೋದಕ್ಕೆ ಮತ್ತು ವ್ಯಾಯಾಮ ಮಾಡೋದಕ್ಕೆ ಎಲ್ಲಾ ರೀತಿಯ ಅನುಕೂಲವನ್ನ ಮಾಡಿಕೊಟ್ಟು ಈ ಭಾಗದ ಜನರಿಗೆ ಅವರು ಮನೆ ಮಗನಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಬಹಳ ಸಂತೋಷದಿಂದ ಇವತ್ತು ಇಷ್ಟು ವರ್ಷ ಬರ್ತಾ ಇದ್ರು, ಆದ್ರೆ ಈ ವರ್ಷ ತುಂಬಾ ಸಂತೋಷದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಈ ಮನವರ್ತಿಪೇಟೆಯ ಸುತ್ತಮುತ್ತ ನಮ್ಮ ನಾಗರಿಕರ ಪರವಾಗಿ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಮಹಿಳೆಯರೆಲ್ಲ ಸೇರಿ ಮಾಡ್ತೀವಿ ನಾವು. ಅದಕ್ಕೆ ಹೆಲ್ತ್ ಮಿನಿಸ್ಟ್ರು ಸಪೋರ್ಟ್ ಇದೆ, ಪ್ರಮೋದ್ ಸರ್ ಸಪೋರ್ಟ್ ಮಾಡ್ತಾರೆ, ಶೇ ನಾಗೇಶ್ ಸರ್ ಇದ್ದಾರೆ, ಸುಬ್ಬು ಅವರು ಮೇಯ್ನು, ಮಾದೇವಣ್ಣ ಇದ್ದಾರೆ, ಎಲ್ಲರೂ ನಮಗೆ ಕೈ ಜೋಡಿಸ್ತಾರೆ. ತುಂಬ ಚೆನ್ನಾಗಿ ಅದ್ಭುತವಾಗಿ ಆಗ್ತಾ ಇದೆ. ಸುಮಾರು ಇದೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿದೆ. ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ. ಅವಾಗ ಸ್ವಲ್ಪ ಕಮ್ಮಿ ಇತ್ತು, ಈಗ ತುಂಬ ದೇವ್ರ ಮಹಿಮೆ ಇದೆ. ಸುಮಾರು ಜನ ಎಲ್ಲ ಬರ್ತಾರೆ ಈಗೇನೆ ಭಕ್ತಾದಿಗಳು. ಅವ್ರ ಕೈಲಿ ಆದಷ್ಟು ಸೇವೆ ಮಾಡಿ ಮಾಡ್ತಾರೆ. ಇಲ್ಲ, ನಾವು ಪ್ರತಿಷ್ಠಾಪನೆ ಮಾಡಿರೋದು, ಎಲ್ಲೋ ಇತ್ತು, ನಾವೇ ಮಾಡಿದ್ದು. ಅದಕ್ಕೆಲ್ಲರೂ ಸೊ ಇದು ಮಾಡಿದ್ದಾರೆ ನಮಗೆ.
ಬಂದಿದ್ದು ನಮಗೆ ತುಂಬ ಸಂತೋಷ. ಅವ್ರು ಮೊದಲಿಂದ ನಮಗೆ ದೇವಸ್ಥಾನ ಕಟ್ಟೋಕ್ಕೂ ಸಾಥಿ ಕೊಟ್ಟವ್ರೆ ಅವರು. ಅದರಿಂದ ನಮಗೆ ತುಂಬ ಸಂತೋಷ ಆಯಿತು. ಇವತ್ತು ಬಂದಿದ್ದು ಇನ್ನೂ ಸಂತೋಷ ಆಯಿತು. ಆಮೇಲೆ ಬೋರ್ವೆಲ್ಗೂ ಸ್ಯಾಂಕ್ಷನ್ ಮಾಡವ್ರೆ, ಪಾರ್ಕ್ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟವ್ತಾರೆ. ಮಾಡಿಕೊಟ್ಟಿದ್ದು ಫಸ್ಟು ಮಾಡ್ತಾರೆ. ವರ್ಷ ವರ್ಷ ಅವ್ರ ಮಗಳಾರೋ ಬರ್ತಾರೆ, ಅವರಾರೋ ಬಂದೇ ಬರ್ತಾರೆ. ನಾವು ವರ್ಷಕ್ಕೆ ಎರಡು ಸರಿ ಸಿಂಪಲ್ಲಾಗಿ ಮಾಡ್ಕೋತೀವಿ, ಇದು ಗ್ರ್ಯಾಂಡಾಗಿ ಮಾಡ್ತೀವಿ. ನಾಲ್ಕು ಪಂಚಮಿ ಸಿಂಪಲ್ಲು. ಪ್ರತಿ ಮಂಗಳವಾರ ನಾವು ಬಂದು ಅದನ್ನ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಒಂದು ಇಪ್ಪತ್ತು ಜನ ಬರ್ತೀವಿ, ಸೇವೆ ಮಾಡಿ. ಏನೋ ಆ ಯಮ್ಮಂಗೆ ಕೇಳ್ಕೊಂಡಿದ್ದೆಲ್ಲ ನಡೆದೈತಂತೆ. ಎಲ್ಲರೂ ತುಂಬ ಆ ಯಮ್ಮ ಬೆಳೀತಾ ಇದೆ ಇವಾಗ, ಮುಖ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಮುಂಚೆ ಇರಲಿಲ್ಲ. ನಾನಿವಾಗ ಇಪ್ಪತ್ತು ವರ್ಷದಿಂದ ಮಾಡ್ತಿದ್ದೆ, ಅವಾಗ ಸುಮ್ಮನೆ ಅರ್ಶಿನ ಹಚ್ತಿದ್ದು. ಇವಾಗ ತುಂಬ ಬ್ರೇಕ್ ಆಯ್ತಾಯ್ತು, ನಮ್ಗೆ ಹಚ್ಚಕ್ಕಾಗಲ್ಲ, ಬೆಳೀತಾ ಐತೆ ದೇವರು. ಸ್ವಲ್ಪ ಅಲ್ಲಲ್ಲೇ ಇವರು ಕಷ್ಟಪಟ್ಟಷ್ಟು.
ಹೆಸರು ಮಂಗಳಗೌರಿ ಅಂತ. ನಾವು ಇಲ್ಲೇ ಮನವಾರ್ತಿಪೇಟೆಯಿಂದ, ಇಲ್ಲೇ ಪಕ್ಕದ ರೋಡೇ ಇರೋದು, ಅಲ್ಲಿಂದ ಬರ್ತಾ ಇದ್ದೀವಿ ನಾವು. ಇಲ್ಲಿ ನಾವು ವರ್ಷ ವರ್ಷ ತುಂಬ ಎರಡು ಸರಿ ನಾವು ಈ ಥರ ಫಂಕ್ಷನ್ ಮಾಡ್ತೀವಿ. ಇದು ಷಷ್ಠಿ ಪೂಜೆ ಮತ್ತು ನಾಗರ ಪಂಚಮಿ ಎರಡು ಮಾಡ್ತೀವಿ. ನಮಗೆ ಇಲ್ಲಿ ಬಂದ ಮೇಲೆ ತುಂಬಾ ಒಳ್ಳೆಯದಾಗಿದೆ. ನನಗಂತೂ ತುಂಬಾ ನಂಬಿಕೆ ತುಂಬ ಬಂದಿದೆ. ನನಗೆ ಎಲ್ಲ ಥರನೂ ಒಳ್ಳೆಯದಾಗಿದೆ ನಮಗೆ. ನಾವು ಹತ್ತು ಜನ ಸೇರಿ ಮಂಗಳ ಮಂಗಳವಾರ ತುಂಬಾ ಎಲ್ಲ ಇದು ಮಾಡ್ತೀವಿ. ಎಲ್ಲರೂ ಬರ್ತಾರೆ. ಮಂಗಳವಾರ ನಾವು ಮನೇಲಿದ್ರೂ ಎಷ್ಟೊತ್ತಿಗೆ ನಾವು ದೇವಸ್ಥಾನಕ್ಕೆ ಹೋಗ್ತೀವೋ ಅನ್ನಿಸ್ತಾ ಆಸೆ ಆಗ್ತಾ ಇರುತ್ತೆ ನಮಗೆ. ಅಷ್ಟು ನಮಗೆ ಖಂಡಿತ. ನನಗೆ ನನ್ನ ಮಗ ಸೊಸೆಗೂ ಒಂದು ಮಗು ಆಯಿತು, ನನ್ನ ಮಗನೂ ಒಂದು ಮನೆ ಕೊಂಡ್ಕೊಂಡ, ಎಲ್ಲ ನನಗೆ ಒಳ್ಳೇದಾಗಿದೆಪ್ಪ. ಇದರಿಂದ ನಮಗೆ ಎಲ್ಲ ಬರ್ತಾರೆ ನೋಡಿ, ಈ ಥರ ಎಲ್ಲ ಬರ್ತಾರೆ ಎಲ್ಲರನ್ನು.
ತುಂಬಾ ವರ್ಷದಿಂದ ಇಲ್ಲಿ ತುಂಬಾ ಚೆನ್ನಾಗಿ ನಡೆಯುತ್ತೆ. ಸ್ಟಾರ್ಟಿಂಗು ಸ್ವಲ್ಪ ಇದಾಯ್ತು, ಆಮೇಲೆ ವರ್ಷ ವರ್ಷ ಇನ್ನೂ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಹೊರ್ತು ಇನ್ನೂ ಚೆನ್ನಾಗೆ. ಇವಾಗ ವಿಪುರಮಲ್ಲಿ ಹೆಂಗ್ ಮಾಡ್ತಾರೆ ಅದೇ ಥರ ಇನ್ನೂ ಬರೋ ವರ್ಷ ಇನ್ನೂ ಇದೇ ಥರ ಜಾತ್ರೆ ಥರ ಆಗ್ಬಿಡುತ್ತೋ ಏನೋ ಗೊತ್ತಿಲ್ಲ. ತುಂಬ ಚೆನ್ನಾಗೇ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ಥರ ನಡೀಲಿ ಅಂತ ಎಲ್ಲರನ್ನೂ ಆಸೆ ಇದು ಮಾಡು ಅಂತ ಹೇಳ್ತಾ ಇದ್ದೀವಿ.